Everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಬಂದ್ಬಿಟ್ಟು ನಾನು ವೇವ್ಡ್ ಸ್ಟಿಚ್ ಅಂತ ನಾನು ಆರಿ ಸ್ಟಿಚ್ಚನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ನೋಡಿ, ವೇವ್ಡ್ ಅಂದರೆ ಅಲೆಗಳ ರೀತಿ ಬರುವಂಥ ಸ್ಟಿಚ್ ಅಂತ. ಇದು ನೋಡಿ, ಈ ರೀತಿ ಗೆರೆಯನ್ನು ಹಾಕಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಹೀಗೆ ಐದು ಸ್ಟಿಚ್, ಐದು ಗೆರೆಯನ್ನು ಹಾಕೊಳ್ಳೋಣ ಎಂದು ನೋಡಿ. ಇಲ್ಲಿ ಎರಡು ಡಿಸ್ಟೆನ್ಸ್ ದೂರ ಆಗೋಯ್ತು. ಎರಡು, ಮೂರು, ನಾಲ್ಕು, ಐದು. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು. ಈಗ ಇದನ್ನು ಯಾವ ರೀತಿ ಹಾಕೋದು ಅಂತ ತೋರಿಸ್ಕೊಡ್ತೀನಿ. ಈಗ ನೋಡಿ, ಆ್ಯಸ್ it is ಎರಡೆಳೆ ದಾರನ ತಗೋಬೇಕು. ನೋಡಿ, ಇಲ್ಲಿ ಬರ್ದಿರೋದು ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು. ಈಗ ಆ್ಯಸ್ it is ಇಲ್ಲಿ ನೋಡಿ, ಎರಡೆಳೆ ದಾರನ ಗಂಟಾಕಿ ಇಟ್ಕೋಬೇಕು. ಇಟ್ಕೊಂಡು ಇಲ್ಲಿ ನೋಡಿ, ಕೆಳಗಡೆಯಿಂದ ದಾರನ ಎಳ್ಕೋಬೇಕು. ಎಳ್ಕೊಂಡು ಇಲ್ಲಿ ಎರಡನೇ ಮನೆ ಇದೆಯಲ್ಲ, ಎರಡನೇ ಮನೆಗೆ ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ಇಲ್ಲಿ ಲಾಕ್ ಮಾಡ್ಕೊಳ್ಳೋಣ. ಒಂದಾಯಿತು. ಒಂದು ಪಕ್ಕದಲ್ಲಿ ಒಂದು ಚೈನ್ ಸ್ಟಿಚ್ ಹಾಕೊಂಡು ಆಯ್ತಲ್ಲ. ಈಗ ನಮಗೆ ಮೂರನೇ ಮನೆ, ಎರಡನೇದಾಯಿತು. ಈಗ ಮೂರನೇ ಮನೆಗೆ ಒಂದು ಗೆರೆಯನ್ನು, ಗೆರೆ ಹಾಕಿದ್ವಲ್ಲ ಅಲ್ಲಿಗೆ ಹಾಕಬೇಕಾಗತ್ತೆ. ಹಾಕೊಂಡು ಇದನ್ನು ಕೆಳಗಡೆಗೆ ಈ ರೀತಿ ಎಳ್ಕೋಬೇಕು. ಇದಕ್ಕೆ ವೇವ್ಡ್ ಸ್ಟಿಚ್ ಅಂತ ಕರೀತಾರೆ. ನೋಡಿ, ತಿರ್ಗಾ ಮೂರನೇದ್ರಲ್ಲಿ ಈ ರೀತಿ ಎಳ್ಕೊಂಡು ಮೂರನೇದಕ್ಕೆ ಹಾಕಿದ್ವಿ ನೋಡಿ. ಈಗ ನಾವು ನಾಲ್ಕನೇದಕ್ಕೆ ಹಾಕೊಳ್ಳೋಣ. ತುಂಬಾ ಚೆನ್ನಾಗಿ ಬರುತ್ತೆ ಇದು. ಸ್ವಲ್ಪ ನಿಧಾನಕ್ಕೆ ನೋಡಿ ಕಲ್ತ್ಕೊಳ್ಳಿ. ನಮಗೆ ಸ್ಲೀವ್ಸ್ ಡಿಸೈನ್ ಮಾಡುವಾಗೆಲ್ಲ ಇದು ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ಈ ರೀತಿ ಒಳಗಡೆಯಿಂದ ದಾರ ತಗೊಂಡು ಈ ರೀತಿ ಕೆಳಗಡೆಗೆ ಎಳ್ಕೋಬೇಕು. ಈ ರೀತಿ ಕೆಳಗಡೆಗೆ ಎಳ್ಕೊಂಡು ಅಲ್ಲೊಂದು ಚಿಕ್ಕ ಸ್ಟಿಚ್ ಹಾಕಿದ್ರೆ ಲಾಕ್ ಆಗುತ್ತೆ. ಪುನಃ ಇಲ್ಲೊಂದು ಚೈನನ್ನು ಹಾಕ್ಬಿಟ್ಟು ನೋಡಿ, ಇಲ್ಲಿ ಒಂದು ಚೈನನ್ನು ಹಾಕ್ಬಿಟ್ಟು ಪುನಃ ಎಳ್ಕೋಬೇಕು. ಈಗ ನೋಡ್ತಾ ಇದ್ದೀರಲ್ಲ, ಐದನೇ ಮನೆ ಲಾಸ್ಟ್ ಮನೆಗೆ ಹಾಕ್ಬಿಟ್ಟು ಪುನಃ ಅಲ್ಲಿಂದ ನೀವು ಕೆಳಗಡೆಗೆ ಎಳ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಎಳ್ಕೊಂಡು ಕಾಣಿಸ್ತಾ ಇದೆಯಾ? ಈ ರೀತಿ ಲಾಕನ್ನು ಮಾಡ್ಕೊಳ್ಳೋಣ. ಈಗ ಈಗ ಒಂದು ಭಾಗ ಆಯ್ತಿದು. ಈಗ ಇನ್ನೊಂದು ಭಾಗ ಯಾವ ರೀತಿ ಮಾಡೋದು, ಲಾಸ್ಟ್ ಲೈನಿಂದ ಕೆಳಗಡೆಗೆ ತಗೊಳ್ಳೋದು. ಈಗ ಐದನೇ ಲೈನ್ಗೆ ಮಾಡಿದ್ವಿ, ಈಗ ನಾವು ನಾಲ್ಕನೇ ಲೈನ್ಗೆ ತಗೊಳ್ಳೋಣ ಇದನ್ನು. ನೋಡಿ, ನಿಧಾನಕ್ಕೆ ಎಳ್ಕೋಬೇಕು. ಎಳ್ಕೊಂಡ್ರೆ ಇಲ್ಲಿ ಲಾಕ್ ಆಗುತ್ತೆ. ನೋಡಿ, ಕಾಣಿಸ್ತಾ ಇದೆಯಾ? ಈ ರೀತಿ ಇಲ್ಲೊಂದು ಲಾಕನ್ನು ಮಾಡ್ಕೊಂಡು ಈಗ ಇಲ್ಲಿಂದ ಒಂದು ಚೈನನ್ನು ಹಾಕೊಳ್ಳೋಣ ನೋಡಿ ಈ ರೀತಿ. ಪುನಃ ಅಲ್ಲಿಂದ ಒಳಗಡೆಯಿಂದ ದಾರನ ತಗೊಂಡು ಪುನಃ ಈಗ ನಾವು ನಾಲ್ಕನೇದಕ್ಕೆ ಹಾಕಿದ್ವಿ, ಮೂರನೇದಕ್ಕೆ ನೋಡಿ ಎರಡೂ ಲೈನು ಬರಲಿ. ಇಲ್ಲಿ ನೋಡಿ ಮೂರನೇ ಲೈನ್ ಎಲ್ಲಿದೆ ಅಲ್ಲಿಗೆ ಹಾಕ್ಬಿಟ್ಟು ಅಲ್ಲಿಂದನೂ ಅಷ್ಟೇ ಹಿಂದಕ್ಕೆ ತಗೊಳ್ಳೋದು ನೋಡಿ. ಹಿಂದಕ್ಕೆ ತಗೊಂಡು ಅಲ್ಲಿ ಒಂದು ಲಾಕನ್ನು ಮಾಡ್ಕೋಬೇಕು. ಅಲ್ಲಿ ಮಾಡ್ಕೊಂಡು ಪುನಃ ಇನ್ನೊಂದು ಚೈನ್ ಸ್ಟಿಚ್ಚನ್ನು ಲೈನನ್ನು ಹಾಕೊಂಡು ಸ್ಟಿಚ್ ಹಾಕೊಂಡು ಈಗ ನೋಡಿ ನಾವು ಮೂರನೇದಕ್ಕೆ ಹಾಕಿದ್ವಿ, ಪುನಃ ನಾವು ಎರಡನೇದಕ್ಕೆ ಬರಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬರೀ ಒಂದೇ ಒಂದು ಸೆಟ್ಟು ಅಂತಲೇ ಹೇಳ್ಬೋದು. ಆ ಕಡೆ ಮೂರು ಈ ಕಡೆ ಮೂರು, ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಈಗ ಇಲ್ಲಿ ನೋಡಿ, ಈಗ ಇಲ್ಲಿ ಚೈನನ್ನು ಹಾಕೊಂಡ್ವಲ್ವ ನೋಡಿ, ಎರಡು ಎಳೆನೂ ನೀಟಾಗಿ ಎಳ್ಕೊಳ್ಳೋಣ. ಎರಡು ಎಳೆನೂ ಬರಬೇಕು. ಎರಡು ಎಳೆ ನೀವು ಯಾವುದೇ ವರ್ಕ್ ಮಾಡಿ ಎರಡು ಎಳೆ ನೀವು ಹಾಕ್ಲೇಬೇಕಾಗತ್ತೆ, ಇಲ್ದ್ರೆ ಚೆನ್ನಾಗಿ ಕಾಣಿಸಲ್ಲ. ಈಗ ನೋಡಿ ಇಲ್ಲಿಂದ ಪುನಃ ನಾವು ಇದಕ್ಕೆ ಒಂದನೇ ಎರಡನೇ ಮನೆ ಏನಿದೆ ಅದಕ್ಕೆ ಹಾಕ್ಬಿಟ್ಟು ಪುನಃ ಇಲ್ಲಿಗೆ ಎಳ್ಕೊಂಡು ಇದನ್ನು ಲಾಕ್ ಮಾಡ್ಕೋಬೋದು. ಪುನಃ ನಾವು ಮುಂದುವರ್ಸ್ಕೊ ಹೋಗಬೇಕು ಅಂದರೆ ಇದೇ ರೀತಿ ಲೈನನ್ನು ಹಾಕೊಂಡು ಕಲಿಯುವಾಗ ಪ್ರಾಕ್ಟೀಸ್ ಮಾಡುವಾಗ ಈ ರೀತಿ ಮಾಡ್ಕೊಂಡು ಹೋಗಬೇಕು. ನೋಡಿ ತೋರಿಸ್ಕೊಡ್ತೀನಿ ಬೇಕಾದರೆ. ಇಲ್ಲಿ ನೋಡಿ ಇಲ್ಲಿ ಲೈನ್ ಹಾಕಿಲ್ಲ ನಾನು, ಆದರೂ ಇನ್ನೆರಡು ಹಾಕಿ ತೋರಿಸ್ತೀನಿ. ಇಲ್ಲಿ ಗಂಟ ಒಂದು ಸೆಟ್ ಆಯಿತು. ಒಂದು ಎರಡು ಮೂರು ನಾಲ್ಕು ಐದು. ಇಲ್ಲಿ ನೋಡಿ ಒಂದು ಎರಡು ಮೂರು ನಾಲ್ಕು ಐದು ಈ ರೀತಿ. ಈಗ ಇದು ಒಂದಾಗಿದೆ. ಈಗ ಪುನಃ ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ ಲಾಕ್ ಮಾ ಎಳ್ಕೊಂಡು ಈಗ ಎರಡನೇದಕ್ಕೆ ನೋಡಿ ಕಾಣಿಸ್ತಾ ಇದೆಯಾ? ಎರಡನೇದಕ್ಕೆ ಹಾಕ್ಬಿಟ್ಟು ಪುನಃ ವಾಪಸ್ ತಗೋಬೇಕು. ಗೆರೆ ಹಾಕ್ತಂತೆ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ನಾವು ಇದು ಪ್ರಾಕ್ಟೀಸ್ ಆದಮೇಲೆ ನಂತರ ನೀವು ಈ ರೀತಿ ಮಾಡ್ಕೋಬೇಕು. ನೋಡಿ ಇದು ಎರಡೆಳೆ ಕಡ್ ಬಿಟ್ಟೋಯ್ತು. ಈಗ ನಾವು ನೋಡಿ ಹಂಗಾದಾಗ ತೆಗೆದ್ಬಿಡ್ಬೇಕು. ತೆಗೆದ್ಬಿಟ್ಟು ಈ ರೀತಿ ಈಗ ನೋಡೋಣ. ಈಗ ಮೂರನೇ ಲೈನ್ಗೆ ನೋಡಿ, ಈಗ ಮೂರನೇ ಲೈನ್ಗೆ ಹಾಕ್ಬಿಟ್ಟು ಅಲ್ಲಿಂದ ವಾಪಸ್ ಎಳ್ಕೋಬೇಕು. ಎಡಗೈಲಿ ಏನು ದಾರ ಇದೆ ಅದನ್ನು ಬಿಗಿ ಹಿಡ್ಕೊಂಡ್ರೆ ನಮಗೆ ವಾಪಸ್ ಬರ್ತದೆ. ಇದು ಇದು ಇನ್ನೊಂದು ಫೆದರ್ ಸ್ಟಿಚ್ ಅಂತ ಬರುತ್ತೆ. ಈ ಎಲ್ಲ ಕಲಿತಾಗ ಆ ಡಿಸೈನ್ಗೆ ತುಂಬಾ ಈಸಿ ಆಗುತ್ತೆ. ಈಗ ನೋಡಿ ಮೂರಾಯಿತು. ಈಗ ಲಾಸ್ಟ್ ಐದನೇಗೆ ನೋಡು, ನಿಮಗೆ ನೋಡ್ತಾ ಇದ್ದರೆ ಇದು ಏನನ್ಸುತ್ತೆ ನೋಡಿ, ಗೋಪುರದ ಥರ ಕಾಣಿಸುತ್ತೆ. ಮತ್ತು ಅಲೆಗಳು ಬರುತ್ತೆ ನೋಡಿ ಒಂದಾದ್ಮೇಲೆ ಒಂದು. ಆ ರೀತಿ ಡಿಸೈನ್ನ ಕಾಣೋದ್ರಿಂದ ಇದನ್ನು ವೇವ್ಡ್ ಸ್ಟಿಚ್ ಅಂತ ಕರೀತಾರೆ ನೋಡಿ ಈ ರೀತಿ. ಇದನ್ನು ಅಷ್ಟೇ ಪಕ್ಕದಲ್ಲಿ ಪುನಃ ಇನ್ನೊಂದು ಚೈನ್ ಹಾಕ್ಬಿಟ್ಟು ಈಗ ಏನೈತೆ ಇಲ್ಲಿಂದ ಸ್ವಲ್ಪ ಕೆಳಗಡೆ ನೋಡಿ, ಈ ರೀತಿ ಹಾಕ್ ಹಾಕಬೇಕು. ಹಾಕೊಂಡು ಪುನಃ ಲಾಸ್ಟ್ಗೆ ಎಳ್ಕೋಬೇಕು. ಎಳ್ಕೊಂಡು ಪುನಃ ಅದನ್ನು ಲಾಕ್ ಮಾಡಿಬಿಟ್ಟು ಪುನಃ ಒಂದು ಚೈನ್ ಹಾಕಬೇಕು. ಹಾಕೊಂಡು ನೋಡಿ ಇದರಿಂದ ಕೆಳಗಡೆಗೆ ಈ ರೀತಿ ಮಾಡ್ಕೊಂಡು ಹೋದರೆ ಇದೊಂದು ಡಿಸೈನ್ ಆಗುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಈಸಿನೂ ಇದೆ. ನಿಮಗೆ ನೋಡಿದ್ರೆ ಅನಿಸ್ಬೋದು. ನೋಡಿ, ಈ ರೀತಿ ಆದಾಗೆಲ್ಲ ಫುಲ್ ತೆಗೆದ್ಬಿಡ್ಬೇಕು. ತೆಗೆದ್ಬಿಟ್ಟೆ ಹಾಕಿ ನೀವು. ಈ ರೀತಿ ಹಾಕಿದ್ಮೇಲೆ ಇಲ್ಲಿ ನೋಡಿ ಕಡಿಮೆ ಲಾಸ್ಟ್ ಈ ರೀತಿ ಎಳ್ಕೊಂಡು ಈಗೇನು ಮಾಡಬೇಕು, ಫುಲ್ ಎಳ್ಕೊಂಡಿದ್ದಾದಮೇಲೆ ಈಗ ನಾವು ಇದಕ್ಕೆ ಲಾಕನ್ನು ಮಾಡ್ಕೋಬೇಕಾಗತ್ತೆ. ನಾನು ಆ್ಯಸ್ it is ನಿಮಗೆ ಲಾಕ್ ಮಾಡೋದನ್ನು ಈಗಾಗಲೇ ಹೇಳ್ಕೊಟ್ಟಿದ್ದೀನಿ. ನೀವು ಏನು ಕಮೆಂಟ್ ಮಾಡದೇ ಇರೋ ಅರ್ಥ ನಾವು ನಿಮ್ಗೆ ಅರ್ಥ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಮೇನು ನಾವು ಇದಕ್ಕೆ ನೋಡಿ ಲಾಕ್ ಮಾಡುವಂಥದ್ದೇ ಮೇನ್ ಅಂತ ನೋಡ್ಬೋದು. ಎರಡು ಸೆಟ್ ಇದೆ ಇಲ್ಲಿ, ಅರ್ಥ ಆಯ್ತಾ? ಐದು ಗೆರೆ ಹಾಕೊಂಡಿದ್ದೀನಿ. ಈ ರೀತಿ ಪ್ರಾಕ್ಟೀಸ್ ಮಾಡಿ. ಫಸ್ಟು ಒಂದನೇ ಲೈನ್ಗೆ ಹಾಕಿ ವಾಪಸ್ ತರಬೇಕು, ಒಂದು ಚೈನ್ ಹಾಕಬೇಕು, ಪುನಃ ಎರಡನೇ ಲೈನ್ಗೆ ಹೋಗಬೇಕು, ಮೂರನೇ ಲೈನ್ಗೆ ವಾಪಸ್ ಬರಬೇಕು, ಪುನಃ ಒಂದು ಚೈನ್ ಹಾಕಿ ನಾಲ್ಕನೇ ಲೈನ್ಗೆ ಹೋಗಬೇಕು, ಪುನಃ ವಾಪಸ್ ಬಂದು ಐದನೇ ಲೈನ್ಗೆ ಹೋಗಬೇಕು. ಈ ರೀತಿ ಮಾಡ್ಕೊಂಡು ಹೋದರೆ ಇದನ್ನು ವೇವ್ಡ್ ಸ್ಟಿಚ್ ಅಂತ ಕರಿತೀವಿ. ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತಾ ಇನ್ನೊಂದು ಇಂಟ್ರೆಸ್ಟಿಂಗ್ ವೀಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದು ಮರಿಬೇಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು. Thank you for watching.